ಯಾರೋ ಹೋಗ್ಬೇಡಿ, ಹಾಗೆ ನಿಂತಿರಿ.
Okay sir.
Thank you, thank you. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Second Dayanand B R, third Madivalar H B, fourth Mrityunjaya T Hiremath, fifth Rangappa M G K, sixth Balakrishna Rao K S, seventh place Prakash Babu R L. ಮಹಿಳಾ ಮೀಸಲಿಗೆ ಭಾಗ್ಯ ಪಿ ತಾರಾದೇವಿ, ಆ, ಪರಿಶಿಷ್ಟ ಜಾತಿ ಮೀಸಲಿಗೆ ತಿಪ್ಪೇಸ್ವಾಮಿ ಸಿ, ಪರಿಶಿಷ್ಟ ಪಂಗಡ ಮೀಸಲಿಗೆ ಸುರೇಶ್ ಜಿ ಎನ್, ಹಿಂದುಳಿದ ವರ್ಗದ ಪ್ರವರ್ಗ ಎ ಸ್ಥಾನಕ್ಕೆ ಬಸವರಾಜ್ ಹೆಚ್ ಬಿ, ಹಿಂದುಳಿದ ವರ್ಗ ಪ್ರವರ್ಗ ಬಿ ಸ್ಥಾನಕ್ಕೆ ಗುರುರಾಜ್ ಎಂ ರವರು ಆಯ್ಕೆಯಾಗಿದ್ದಾರೆ.
ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಇವತ್ತು ಚುನಾವಣೆ ನಡೆದು ಹನ್ನೊಂದು ಜನ ಚುನಾವಣೆಯಲ್ಲಿ ಮತ್ತು ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ, ಇಡೀ ತಂಡ ಅಥವಾ ಪರಾಜಿತವಾಗಿರ್ತಕ್ಕಂಥ ಒಂದಿಬ್ಬರು ಅತ್ಯಂತ ಕಠಿಣ ಸ್ಪರ್ಧೆಯಲ್ಲಿ ಒಂದೇ ಮತಗಳನ್ನು ಪಡೆದಿದ್ರು ಕೂಡ ಅದೃಷ್ಟ ಎಲ್ಲೋ ಒಬ್ಬರು ಪಾಲಿಗೆ ಬಂದಿದೆ. ಯಾರೂ ಕೂಡ ಬೇಸರ ಆಗಬಾರ್ದು. ಇದೊಂದು ತಂಡವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಯಾವುದೇ ಯೋಜನೆಗಳಿದ್ರೂ ಕೂಡ ಕೇವಲ ಹದಿಮೂರು ಜನ ಅಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಎಲ್ಲರೂ ಸೇರ್ಕೊಂಡು ಈ ಯೋಜನೆಗಳನ್ನು ನಾವೆಲ್ಲರೂ ಕೂಡ ಸಾಕಾರಗೊಳಿಸೋಣ. ಯಾಕಂದರೆ ಯೋಜನೆಗಳು ಬಹಳ ಇದೆ, ನಿಮ್ಮೆಲ್ಲರ ಸಹಕಾರ ಬೇಕು. ನಿಮ್ಮ ಹತ್ರ ಬಂದಾಗ ಅಥವಾ ನಿಮ್ಗೆ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರು ಕೂಡ ಆ ಜವಾಬ್ದಾರಿಯನ್ನು ಸಮರ್ಥವಾಗಿ ನೀವೆಲ್ಲರೂ ನಿರ್ವಹಿಸ್ಕೊಂಡು ಹೋಗಬೇಕು. ಆ ಇಡೀ ತಂಡ ಒಂದು ಒಳ್ಳೆ ಕೆಲಸವನ್ನು ಮಾಡಿಬಿಟ್ಟು ಒಂದು ಇತಿಹಾಸದ ಪುಟಗಳಿಗೆ ನಾವು ಸೇರ್ಕೊಳ್ಳೋಣ. ಹಾಗೆಯೇ ನಾವು ಹಿರಿಯರು, ನಾನು ಯಾವಾಗಲೂ ಹೇಳಿದ್ದೇನೆ, ನಮ್ಮ ಕೆಲಸ ಮುಗಿತಿದ್ದ ಹಾಗೆ ಆ ಕಿರಿಯರಿಗೆ ಅವಕಾಶವನ್ನು ಮಾಡಿಕೊಟ್ಟು ಹೊರಗಡೆ ಹೋಗ್ತಕ್ಕಂಥ ಸಂಪ್ರದಾಯವನ್ನು ಕೂಡ ಬೆಳೆಸೋಣ. ಜವಾಬ್ದಾರಿಗಳನ್ನು ಯಾರೂ ಕೂಡ ಬೇಸರಿಸುವಂಥದ್ದು ಏನಿಲ್ಲ. ಜವಾಬ್ದಾರಿಗಳನ್ನು ಸಮವಾಗಿ ನಾವೆಲ್ಲರೂ ಕೂಡ ಹಂಚಿಕೊಂಡು ಅದಕ್ಕೆ ಜನರಲ್ ಬಾಡಿ ಕೂಡ ಇರುತ್ತೆ, ಅಥವಾ ವಿಶೇಷವಾಗಿ ಸಭೆಗಳನ್ನು ಕರೆದುಬಿಟ್ಟು ಅಲ್ಲಿ ಬರ್ತಕ್ಕಂಥ ಯಾವುದೇ ಯೋಜನೆಗಳಿದ್ರೂ ಕೂಡ ಅದನ್ನು ಎಲ್ರಿಗೂ ತಿಳಿಸ್ಬಿಟ್ಟು ಅದಕ್ಕೆ ಬೇಕಾದಂಥ ಕ್ರೋಢೀಕರಣ ಇರ್ಬೋದು, ಅದು ಅದು ಮೆನ್ ಪವರ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ರಿಸೋರ್ಸ್ಮೆಂಟನ್ನು ಮೊಬಿಲೈಸ್ ಮಾಡ್ತಕ್ಕಂಥದ್ದು, ಇದೆಲ್ಲದನ್ನು ಕೂಡ ಚೆನ್ನಾಗಿ ಮಾಡಿಕೊಂಡು ಈ ಸಂಘವನ್ನು ಶಿವಮೊಗ್ಗದಲ್ಲಿ ಒಂದು ಪ್ರತಿಷ್ಠಿತ ಮತ್ತು ಪ್ರಾಮುಖ್ಯತಾ ಸಂಘವಾಗಲಿ, ದುಡಿಯೋ ಬಂಡವಾಳನ ಹೆಚ್ಚಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಅದಕ್ಕೆ ಬೇಕಾದಂಥ ಯೋಜನೆಗಳನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಯಾರೂ ಅನ್ಯತಾ ಭಾವಿಸ್ಬೇಡಿ. ಚುನಾವಣೆ ಅಂದ ಮೇಲೆ ಸೋಲು ಗೆಲುವಿದೆ, ಎಲ್ಲೋ ಒಂದು ಕಡೆ ಅದೃಷ್ಟದಲ್ಲಿ ವ್ಯತ್ಯಾಸ ಆದಾಗಲೂ ಕೂಡ ಬೇಸರವಾಗುತ್ತೆ. ಯಾರು ಯಾವ ರೀತಿಯಲ್ಲೂ ಕೂಡ ಬೇಸರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ತಾನೆ. ಗೆದ್ದಂಥ ತಮ್ಮೆಲ್ಲರಿಗೂ ಶುಭಾಶಯಗಳು. ಹಾಗೆ ಉತ್ತಮ ಸ್ಪರ್ಧೆ ನೀಡಿದಂತಹ ಅವರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸಿ ನಾವೆಲ್ಲರೂ ಒಂದು ಟೀಮ್ ಆಗಿ ಮತ್ತೊಮ್ಮೆ ಮುಂದುವರಿಯೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಹೇಳ್ಕೊಳ್ತಾ ನನ್ನ ಮಾತು.